ಅಲ್ಲ, ಈಗ ಎಲ್ಲಿ ಗ್ರಾಮೀಣ ಭಾಗದಲ್ಲಿ ಹೋದ್ರೂ ಮನೆ ಅವಶ್ಯಕತೆ ಇದೆ ಅಂತ ಬಹಳ ಜನ ಬಂದು ಬೇಡಿಕೆ ಇಡ್ತಾರೆ. ಬಟ್ ಏನಾಗಿದೆ, ಇದು ಲಿಸ್ಟ್ನಲ್ಲಿ ಒಂದ್ಸಲ ಹೆಸರು ಸೇರಿಸಿರೋರು ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನಾದಲ್ಲಿ ಅವ್ರದೇ ಜಾಗ ಇರಬೇಕು. ಅದಕ್ಕೆ ನೀವು 1.80ರಿಂದ 1.40 ಹೌದ್ರಾ, ಅಷ್ಟೇ ಸಪೋರ್ಟ್ ಬರ್ತಾ ಇರೋದು ಈಗ ನಾವು. ಹಾಂ, ಸೊ ಅದಕ್ಕೋಸ್ಕರ ನಾನು ಕೇಳೋದು ಏನು ಅಂದರೆ, ಒಂದು ಸಜೆಷನ್, ಆ ರೀತಿ ಗೈಡ್ಲೈನ್ಸ್ ಇದೆನಾ ಇಲ್ಲ ನೀವು ಹೇಳ್ಬೇಕ್ರಿ. ಈಗ ತೀರಾ ಕಡು ಬಡವರಿರೋರಿಗೆ ಆ ಅಮೌಂಟ್ನಲ್ಲಿ ಮನೆ ಕಟ್ಸ್ಲಿಕ್ಕೆ ಸಾಧ್ಯ ಇಲ್ಲ, ಲೋನ್ ತಗೊಳಕ್ಕೂ ಆಗಲ್ಲ, ಲೋನಿನ ಕಂತು ಕಟ್ಟಕ್ಕೂ ಆಗಲ್ಲ. ಸೊ ಆದ್ರಿಂದ ನಾವು ಬಡತನ ರೇಖೆಗೆ ಲೋವೆಸ್ಟ್ ಇರೋದಕ್ಕಿಂತ ನೆಕ್ಸ್ಟ್ ಲೆವೆಲ್ ಇರೋರ್ನ ಆಯ್ಕೆ ಮಾಡ್ಕೊಂಡ್ರೆ ಫಲಾನುಭವಿಗಳ ಲಿಸ್ಟ್ನಲ್ಲಿ ಆ ಬಂದಿರೋಂಥ ಲಿಸ್ಟ್, ಈಗ 10 ಜನದ ಈ ಬಾರಿ ಲಿಸ್ಟ್ ಇತ್ತು ಅಂದರೆ ಆ 10 ಜನದಲ್ಲಿ 8 ಜನನಾರ ಕಟ್ಸ್ಕೋಬೋದು. ಅದಾದ್ಮೇಲೆ ನೆಕ್ಸ್ಟ್ ಇಯರು ಇನ್ನೂ ಒಂದು ಅಡಿಷ್ನಲ್ ಲಿಸ್ಟ್ ಮಾಡ್ಕೋಬೋದು. ಸೊ ಆಯ್ಕೆ ಪ್ರಕ್ರಿಯೆಯಲ್ಲೇ ಎಲ್ಲೋ ತರಾತುರಿಯಲ್ಲಿ ಅದು ಯಾವ ರೀತಿ ಲಿಸ್ಟ್ ಮಾಡ್ತಾ ಇದ್ದಾರೆ, ಸುಮ್ಮನೆ ಬಂದಿರೋರು ಮಾಡ್ತಾ ಇದ್ದಾರಾ ಅಥವಾ ಅದರಲ್ಲಿ ಏನಾದರೂ ಒಂದು ಪ್ರಾಮಾಣಿಕತೆ ಇದೆನಾ ಇಲ್ಲ, that is my question list ಮಾಡುವಾಗ.
ಮೇಡಮ್, ಲಿಸ್ಟ್ ಮಾಡೋದು ಎರಡು ಟೈಪ್ ಇದೆ. ಒಂದು ನಾವು ಸರ್ವೆ ಮಾಡಿದೀವಿ, ಅವರು ಸರ್ವೆ ಮಾಡಿ ಮಾಡ್ತಾರೆ ಪಬ್ಲಿಕ್ ವಿಚಾರ.
ಪೇಪರ್ ಓದದೇ ಇರೋರು ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಒಬ್ಬಳೇ ಮಹಿಳೆ ಇರ್ತಾರೆ, ಗಂಡ ಇರಲ್ಲ, ಮಕ್ಳಿರಲ್ಲ, ಮನೆ ಕಟ್ಸ್ಬೇಕು ಅಂತ ಜಾಗ ಇದೆ ಅಥವಾ ಪೂರ್ತಿ ಹಾಳಾಗಿದೆ, 10 ವರ್ಷ 15 ವರ್ಷ ಆಗಿದೆ, ಮನೆ ಪೂರ್ತಿ ಹಾಳಾಗಿದೆ ಅಂತ. ಬಟ್ ಅವಳಿಗೆ ಇದು ಆವಾಸ್ ಯೋಜನೆ ದುಡ್ಡು ಸಾಕಾಗೋದಿಲ್ಲ ನಾವು ಮಾಡಬೇಕು ಅಂದ್ರೆ. ಸೊ ಅವಾಗ ಯಾವ ರೀತಿ ಸಪೋರ್ಟ್ ಮಾಡಬೇಕು, ಸ್ಕೀಮ್ನು ಸರಿಯಾಗಿ ಬಳಸ್ಕೊಂತಾರೆ, ಮನೇನೂ ಕಟ್ಲಿಕ್ಕಾಗುತ್ತೆ. ಒನ್ ಮೋರ್ ಕನ್ಸರ್ನ್, ಈಗ ಲಿಸ್ಟಿನಲ್ಲಿ 10 ಜನನ 20 ಜನ ಇರ್ತಾರೆ ಅನ್ಕೊಂಡ್ರಿ. ಈಗ ಅದರಲ್ಲಿ 5ರಿಂದ 8 ಜನ ಆರ್ಥಿಕ ಪರಿಸ್ಥಿತಿ ಸರಿ ಇರೋದಿಲ್ಲ ಮನೆ ಕಟ್ಟಲಿಕ್ಕೆ. ಸೊ ಅವ್ರಿಗೆ ಏನು ಆತಂಕ ಅಂದ್ರೆ, ಲಿಸ್ಟಿಂದ ನಾನು ಹೆಸರು ತಗೊಂಡ್ರೆ ನೆಕ್ಸ್ಟ್ ಯಾವುದೇ ಸರ್ಕಾರದ ಮನೆ ಸಿಗುವಾಗ ನನಗೆ ಮನೆಯಲ್ಲಿ ಕನ್ಸಿಡರ್ ಮಾಡೋದಿಲ್ಲ ಅನ್ನೋದು ಅಥವಾ ಬೇರೆ ಆತಂಕ ಇದ್ದಾವೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಬೇಕಾಗಿದೆ ಪಬ್ಲಿಕ್ನಲ್ಲಿ.